ಇವತ್ತಿನ ದಿವಸ ತಾಯಿಯ ಒಂದು ಕಲ್ಯಾಣೋತ್ಸವ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಅದಕ್ಕೆ ಮೊದಲು ಏನಾಗ್ಯದ ಅಂತಂದ್ರೆ, ಯಾವ ತಂದೆ ತಾಯಿ ಹೆಸರು ಏನ್ರಿ? ಭೀಮಾಂಬಿಕನ್ ತಾಯಿ ತಂದೆ ಹೆಸರು 15 ದಿನ ಆತ್ ನಾವು ಹೇಳಾಕತ್ತೀವ್ರಿ. ಹಣಮವ್ವ ಮತ್ತು ಸೋಮಪ್ಪ ಶ್ರೇಷ್ಠವಾಗಿರುವ ಧರ್ಮ ದಂಪತಿಗಳ ಮೂರನೆಯ ಪುತ್ರಿ, ಮೂರನೇ ಮಗಳು. ಅಂದ್ರೆ ಎರಡು ಗಂಡು ಮಕ್ಕಳು ಇದ್ದಾಗ ಮೂರನೇದಾಗಿ ಜನಿಸಿ ಬಂದಿರತಕ್ಕಂಥವಳು. ತಪಸ್ಸನ್ನ ಮಾಡಿದ್ದಾಳೆ ಹನುಮಮ್ಮ ತಾಯಿ. ಯಾವ ಬನಶಂಕರಿಯ ಒಂದು ವ್ರತವನ್ನ, ಕಠಿಣವಾಗಿರುವ ವ್ರತ, 108 ಹುಣ್ಣಿಮೆಗಳನ್ನ ಕಾಲಲ್ಲಿ ಚಪ್ಪಲಿಯನ್ನ ಧರಿಸಲಾರದ ಇಟಗಿಯಿಂದ ಬನಶಂಕರಿಯವರೆಗೆ ನಡ್ಕೋಂತ ಬಂದು 108 ಹುಣ್ಣಿಮೆಗಳು ರೀ. ಕನಿಷ್ಠ 9 ವರ್ಷಗಳ ಪರ್ಯಂತರ ಅಭೂತ ಪೂರ್ವವಾಗಿರುವ ಸೇವೆಯನ್ನ ಮಾಡಿದಾಗ ಕೊನೆಯದ್ದು ತಟಸ್ಥ ಆಗ್ತದ, ನದಿ ಉಕ್ಕಿ ಬರ್ತದ, ಮಲಪ್ರಭಾ ನದಿ. ಹಣಮಮ್ಮ ತಾಯಿಯನ್ನ ಪರೀಕ್ಷೆ ಮಾಡುವುದಕ್ಕೋಸ್ಕರ ಮಲಪ್ರಭಾ ನದಿ ಉಕ್ಕಿ ಬರ್ತದ. ಆವಾಗ ಹೇಳ್ತಾ ಇದ್ದಾಳ ಹನುಮಮ್ಮ ತಾಯಿ, ನಾ ಯಾವುದೇ ನನ್ನ ಸ್ವಂತ ಕೆಲಸ ಅಲ್ಲ, ಯಾವುದೇ ಸಂಸಾರದ ವಿಷಯ ಅಲ್ಲ, ನನ್ನ ಕೊನೆಯದಾಗಿರುವಂತ 108ನೇ ಈ ಒಂದು ಕಾಲ್ನಡಿಗೆಯಿಂದ ಶ್ರೀ ದೇವಿಯ ದರ್ಶನ ಮಾಡಾಕ್ ಬಿಡು ನನಗ್. ಒಂದು ವೇಳೆ ನೀ ಮಲಪ್ರಭಾ ನದಿ ರೀ, ನದಿ ತುಂಬಿ ಬೋರ್ಗರೆ ಆಗತದ ಎರಡು ಕಡೆ, ನೀನು ನನಗ್ ದಾರಿಯನ್ನ ಕೊಡು. ಒಂದು ವೇಳೆ ನೀ ದಾರಿ ಬಿಡ್ಲಿಲ್ಲ ಅಂದ್ರೆ ನಾ ಯಾರ ಸ್ಮರಣೆ ಮಾಡಾಕತ್ತೀನಲ್ಲ ಆ ಬನಶಂಕರಿಯನ್ನ ಕೂಗಿ ಕರೆಯಬೇಕಾದೀತು. ಎಚ್ಚರ ನೋಡ್ರಿ, ನದಿ ದೇವಿ ಹೇಳ್ತಾಳ ಗಂಗಾ ಮಾತೆಗೆ. ಆವಾಗ ದಿನನಿತ್ಯ ನಾನು ಪೂಜಿಸುವ ಧರ್ಮ ದೇವರನ್ನ ಕರಿಬೇಕಾದೀತು, ಮೊದಲು ನನಗೆ ದಾರಿಯನ್ನ ಕೊಡು ಅಂದಾಗ ಮಲಪ್ರಭೆ ತನ್ನ ಬೋರ್ಗರಿಯುವಂತ ಶಬ್ದವನ್ನ ಕಡಿಮೆ ಮಾಡಿ ಯಾವ ಹನುಮಮ್ಮನ ಜೊತೆ ಮಾತನಾಡಿದ್ಲು. ನನ್ನ ಅಕ್ಕನಾಗಿರುವ ಬನಶಂಕರಿಯ ಮಹಾನ್ ಭಕ್ತಿ ಅನ್ನೋದು ನನಗೆ ಗೊತ್ತಿದ್ದಿದ್ದಿಲ್ಲ, ನಿನಗೆ ದಾರಿಯನ್ನ ಕೊಡ್ತೀನಿ ಅಂತೇಳಿ ನದಿ ಏನಾಗ್ತದ ಅಂದ್ರೆ ಎರಡು ಭಾಗ ಆಗಿ ಆ ತಾಯಿಗೆ ದಾರಿಯನ್ನ ಕೊಟ್ಟು 108ನೇ ವ್ರತವನ್ನ ಪೂರ್ಣ ಮಾಡಿಕೊಂಡು ಮುಂದೆ ಏನಾಯಿತು ಅಂದ್ರೆ ಆ ತಾಯಿಯ ಕೃಪಾ ಆಶೀರ್ವಾದದಿಂದ ಹುಟ್ಟಿ ಬಂದವಳೇ ಯಾರು ಅಂತ ಕೇಳಿದ್ರೆ ಮೊನ್ನೆ ಮೊದಲ ಹೋದ ಶುಕ್ರವಾರ ನಾಮಕರಣ ಮಾಡಿಸಿಕೊಂಡಂತಹ ಭೀಮಾಂಬಿಕಾದೇವಿ. ಇಂದು ಎಷ್ಟು ವಿರೋಧ, ಮನಸ್ಸಿನ ವಿರೋಧ, ಸಂಸಾರ ಅನ್ನತಕ್ಕಂಥದ್ದು ಘೋರದ. ಮದುವೆ ಮಾಡ್ಕೊಂಡ್ರ ಗಂಡ ಮಕ್ಕಳು ಬಂಧು ಬಳಗ ಹೇಳಿದಂಗ ಕೇಳುವುದಾಗ್ತದ.
ಧರ್ಮದೇವನ ಪೂಜೆಗೆ ವಿಘ್ನ ಬಂದಿತು ನಾವಲ್ಲ ಅಂತಂದಾಗ ಅನೇಕ ಮದುವೆ ಮಾಡಿಕೊಂಡ ಶರಣೀಯರ ಕತೆಗಳನ್ನ ತಂದೆ ತಾಯಿಗಳು ಅವಳಿಗೆ ಹೇಳ್ಕೊಂಡು ಬಂದ್ರು. ಯಾವ ಬಸವಣ್ಣನವರ ಪತ್ನಿಯರಾಗಿರುವಂತಹ ಗಂಗಮ್ಮ, ಆಮೇಲೆ ನೀಲಮ್ಮ, ಅವರಕ್ಕ ನಾಗಮ್ಮ, ಹೇಮರೆಡ್ಡಿ ಮಲ್ಲಮ್ಮ, ಸತಿ ಅನಸೂಯ, ಅನೇಕ ಮಾತೆಯರ ಒಂದು ಆಗಿ ಹೋಗಿರುವ ಸತ್ಯ ಘಟನೆಗಳನ್ನ ನೀವು ಎಲ್ಲರೂ ಕೇಳುತ್ತಾ ಬಂದ್ರಿ. ಮೂರು ಮಂದಿ ಬ್ರಹ್ಮ ವಿಷ್ಣು ಮಹೇಶ್ವರರನ್ನ ಮಕ್ಕಳನ್ನಾಗಿ ಮಾಡಿ ಎದೆ ಹಾಲನ್ನ ಕುಡಿಸಬೇಕಾಗಿತ್ತು ಅಂದ್ರೆ ಅವಳು ಕೂಡ ಅತ್ರಿ ಋಷಿಗಳನ್ನ ಮದುವೆ ಮಾಡಿಕೊಂಡು ಸಂಸಾರದಲ್ಲಿ ಇದ್ದವಳು. ನೀನೂ ಕೂಡ ಅಂತ ಮಹಾನ್ ಸಾಧನೆಯನ್ನ ಮಾಡು ಅಂತ ತಂದೆ ತಾಯಿಗಳು ಹೇಳ್ತಾ ಇದ್ದಾರೆ. ಯಾವ ಜಮದಗ್ನಿಯನ್ನ ಮಾಡಿಕೊಂಡಂತಹ ಕಾಶಿರಾಜನ ಮಗಳು ರೇಣುಕಾ, ರೇಣುಕಾ ದೇವಿಗೆ ಬಂದಷ್ಟು ಕಷ್ಟ ಯಾರಿಗೂ ಬಂದಿಲ್ಲ. ಆ ಕಷ್ಟದಲ್ಲಿಯೂ ಕೂಡ ವಿಶ್ವವಿಖ್ಯಾತ ಲೋಕವಿಖ್ಯಾತ ಪರಶುರಾಮನನ್ನ ಮಗನಾಗಿ ಪಡೆದದ್ದನ್ನು ಕೂಡ ನರರೂಪವನ್ನ ತಾಳಿ ಬಂದಿರತಕ್ಕಂಥ ಶ್ರೀದೇವಿಯೇ ಅಲ್ಲಿ ಏನಾದ್ಲು ಅಂದ್ರೆ ರೇಣುಕೆಯಾಗಿ ಬಂದು ಅನೇಕ ದುಃಖಗಳನ್ನ, ಸಂಸಾರದಾಗ ದುಃಖ ಬರ್ತಾವ, ಅದನ್ನ ಹೆಂಗ್ ಎದುರಿಸಬೇಕು ಅನ್ನುವುದನ್ನ ಈ ನಾಡಿನಲ್ಲಿ ತೋರಿಸಿಕೊಟ್ಟು ಹೋಗ್ಯಾರ ಅಂದಾಗ ಯಾವ ಭೀಮಮ್ಮ ತಾಯಿಯು ಕೂಡ ಹೇಳ್ಕೊಂಡು ಬರ್ತಾಳೆ. ಏನು ಅಂದ್ರೆ, ನಾಳೆ ನನ್ನ ಯಾವ ಧರ್ಮದೇವರ ಪೂಜೆಗೆ ಅವನ ಸ್ಮರಣೆಗೆ ಏನಾದ್ರೂ ವಿಘ್ನ ಬಂದ್ರ ನಾನು ಗಂಡ ಅನ್ನೋದನ್ನ ನೋಡಲಾರದ ತ್ಯಾಗ ಮಾಡಿ ಬರ್ಬೇಕಾಕತಿ ಅಂತ ಹೇಳಿದಾಗ ಅದಕ್ಕ ಗಂಡನೂ ಕೂಡ ಒಪ್ಪಿಕೊಂಡು ಯಾವ ಭೀಮಾಂಬಿಕಾ ಮತ್ತು ಯಾವ ಬುಡ್ಡ ಬಿಲ್ಲಾರ ಬುಡ್ಡಪ್ಪನ ಮಗನಾಗಿರುವಂತ ಒಗದಾಡಪ್ಪ ಅನ್ನುವಂತಹ ವರ ತಾಯಿ ಭೀಮಾಂಬಿಕಾ ಇಬ್ಬರು ಶೃಂಗಾರದಿಂದ ಏನಪ್ಪಾ ಅಂದ್ರ ಮದುವೆಯ ಮಂಟಪಕ್ಕೆ ಬರ್ತಾ ಇದ್ದಾರೆ. ಅಂತಹ ಶ್ರೇಷ್ಠವಾಗಿರುವಂತಹ ಮದುವೆ ಸಮಾರಂಭ ಇವತ್ತಿನ ದಿವಸ ನಡ್ಕೊಂಡು ಬರ್ತಾರೆ. ಮದುವೆ ಅಂದ್ರೆ ಈ ತಾಯಿ ಒಲ್ಲೆ ಅಂದ್ರು. ಯಾವ ಒಬ್ಬ ಮಹಾತ್ಮರು ಸನ್ಯಾಸಿಗಳು 12 ವರ್ಷ ನೀರಿನಲ್ಲಿ ನಿಂತು ತಪಸ್ಸು ಮಾಡಿದ್ರಿ. ಒಂಟಿಗಾಲಿ ನೀರಿನ ಒಳಗೆ ಒಂಟಿಗಾಲಿಲೆ ನಿಂತು 12 ವರ್ಷ, 12 ವರ್ಷ ನೀರಿನಲ್ಲಿ ನಿಂತು ತಪಸ್ಸು ಮಾಡಿದ್ರು ಸೌರಭ ಮಹರ್ಷಿಗಳು ಅಂತ. ಎದಕ್ಕೋಸ್ಕರ ರೀ? ಈ ಸಂಸಾರದೊಳಗ ದುಃಖದ ಪರಮಾತ್ಮ ನಿನ್ನ ದರ್ಶನ ಕೊಡು, ನಿನ್ನ ಕೃಪಾ ಆಯಿತು ಅಂದ್ರ ನಾ ಮುಕ್ತ ಅಕ್ಕಿನಿ ಅಂತ 12 ವರ್ಷ ನೀರಿನೊಳಗ ತಪಸ್ಸು ಮಾಡಾಕತ್ತಾರೆ.
ಆ ತಪಸ್ಸನ್ನ ಕೆಡಿಸುವುದು ದೇವತೆಗಳ ಕೆಲಸದ ರೀ. ಈಗ ನೀವು 1 ತಾಸ, 2 ತಾಸ, 3 ತಾಸ ಕಣ್ಣು ಮುಚ್ಕೊಂಡ್ ಧ್ಯಾನ ಮಾಡಾಕತ್ತಿದ್ರ ಅಂದ್ರ ಸಾವಿರ ವಿಘ್ನಗಳು ಬರ್ತಾವ. ಸ್ವಸ್ಥ್ಯರ ಜಪ ಮಾಡಾಕತ್ತಿದ್ರ ಅತ್ತಿ ಸುಮ್ ಕುಂದ್ರಂಗಿಲ್ರಿ. ಈಕೇನ್ ಒಮ್ಮಿಗೆ ದೇವ್ರನ್ನ ಕೆಳಗಿಳಿಸ್ತಾಳ ನೋಡ್ ನಮ್ಮ ಮನ್ಯಾಗ, ಹೌದಲ್ರಿ? ಆಶ್ಚರ್ಯ ಆಗ್ತದ. ಸೌರಭ ಮಹರ್ಷಿಗಳು ನೀರಿನಲ್ಲಿ ನಿಂತು ತಪಸ್ಸು ಮಾಡುವಾಗ ಒಂದು ಮೀನ ಹಿಂಗ ಹೋಗ್ತದ್ರಿ. ಅದ್ರ ಹಿಂದ ಒಂದು ನೂರಾರು ಮರಿಗಳು ತಾಯಿ ಹಿಂದ ಬೆಣ್ಣ ಹತ್ತಾವ್. ಅದ್ರೊಳಗೆ ಎಷ್ಟ್ ಶಕ್ತಿ ಅದ ಅಂದ್ರ ಮೀನ್ರಿ, ಮೀನ ಅದು ಮರಿಗಳನ್ನ ಮಾಡುವಾಗ ಹಿಂಗ ತತ್ತಿದು ಹಿಂಗ ಸರ ಇಟ್ಕೊಂತ ಹೋಗಿ ಬಿಡ್ತದ್ರಿ. ಹೋಗಿ ಹಿಂಗ ತಿರುಗಿ ನೋಡಿ ಬಿಟ್ರ ಕಣ್ಣಿನೊಳಗನ ಆ ಶಕ್ತಿ ಅದ, ಚಟ್ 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 ಅಷ್ಟು ಮರಿಯಾಗಿ ಬಿಡ್ತಾವಂತ. ಈ ಒಂದು ಮೀನಿನ ಸಂಸಾರವನ್ನ ನೋಡಿ ಸೌರಭ ಮಹರ್ಷಿಗಳಿಗೆ, ಸನ್ಯಾಸಿಗಳವ್ರು, ಅವ್ರಿಗೆ ಹಿಂಗಾಯ್ತಂತ, ಮೀನಿನ ಸಂಸಾರ ಎಷ್ಟು ಚಂದದ, ಏನ್ ಮಕ್ಕಳು ಮರಿ ಈ ಸಂಸಾರ ನೋಡಿ ನನಗೂ ಮದ್ವಿ ಮಾಡ್ಕೋಬೇಕು ಅನ್ನುವಂತ ಇಚ್ಛೆ ಆಯ್ತಂತ. ಎಷ್ಟು ವರ್ಷ ರೀ? 12 ವರ್ಷ ತಪಸ್ಸು ಮಾಡಿದವ್ರಿ. ಮದ್ವಿ ಮಾಡ್ಕೋಬೇಕನ್ನುವಂತಹ ಇಚ್ಛೆ ಆಯ್ತು. ತಪಸ್ ಬಿಟ್ರಿ. ಅದನ್ನ ತಪಸ್ ಬಿಟ್ಟು ಬಂದ್ರು. 60-70 ವರ್ಷದ ಸಾಧು, ಒಂದು ಗೇಣಿಗೇನ ಗಡ್ಡ ಬಿಟ್ಟಾರ, ಕೈ ಒಳಗ ಬಡಿಗೆದ, ಏನು ಮತ್ತ 70 ವರ್ಷ ಅಂದ್ರೆ ಇನ್ನೇನು ಉಳಿದಿರ್ತದ್ರಿ? 70 ವರ್ಷ ಗಡ್ಡ ಬಿಟ್ಕೊಂಡು ಬಂದ, ಮದ್ವಿ ಮಾಡ್ಕೋಬೇಕಂತ ಬಂದವ. ಹೆಣ್ಣು ಕೊಡ್ಬೇಕಲ್ರಿ, ಹೆಣ್ಣು ಕೊಡವ್ರ ಯಾರ್ರಿ? 70 ವರ್ಷದ ಅಜ್ಜ ಕೊಡ್ತೀರಿ? ಬಾಯಪ್ಪ ಅಂತ ರಂಬಿಶ್ ಕರ್ಕೊಂಡು ಹೋಗಿ ಇಲ್ಲಿ ನದಿ ದಂಡಿ ಮೇಲೆ ನಿಂದಿರ್ಸಿ ಗಂಗಾ ಪೂಜೆದ ಅಂತೆಪ್ಪ ಪೂಜೆ ಮಾಡಿ ನುಗ್ಗಿಸಿ ಬಿಡೋದಾಗ್ತದ, ಹೌದಿಲ್ರಿ? ಅವ ಎಲ್ಲಿ ಬಂದ ಅಂತ ಕೇಳಿದ್ರೆ ಮಹಾರಾಜನ ಮನೆಗೆ ಬಂದ, ಮಾಂಧಾತ ರಾಜ ಅನ್ನುವಂತ ಮಹಾರಾಜನ ಮನೆಗೆ ಬಂದ. ಮಹಾರಾಜನಿಗೆ 50 ಮಂದಿ ಹೆಣ್ಣು ಮಕ್ಕಳಿದ್ರು, 50 ಮಂದಿ ಹೆಣ್ಣು ಮಕ್ಕಳು. ಮಾಂಧಾತ ರಾಜನ ಮನೆಗೆ ಬಂದ್ರು. ಅರಮನೆಗೆ ಬಂದು ಮಾಂಧಾತ ರಾಜರನ್ನು ಕೇಳಿದ, ನೋಡಪ್ಪ ನಾನು ಮದುವೆ ಮಾಡ್ಕೋಬೇಕಂತ ಮಾಡೀನಿ, ನೀನು ಒಬ್ಬ ಮಗಳನ್ನ ನನಗ ಕೊಡು ಅಂದ. ಆವಾಗ ಮಾಂಧಾತ ರಾಜ ಅಂತಾನ, ಇಷ್ಟು ವಯಸ್ಸಾಗಿರುವಂತಹ ಮುದುಕ ಮಗಳನ್ನು ಕೊಡುವಂತ ಕೇಳಾಕತ್ಯಾನ. ಒಂದ್ ವೇಳೆ ಕೊಡುದಿಲ್ಲ ಅಂದ್ರೆ ಶಾಪವನ್ನು ಕೊಡ್ತಾನ. ತಪಸ್ವಿ, ತಪಸ್ಸು ಮಾಡಿದ ಮನುಷ್ಯ ಶಾಪ ಕೊಡ್ತಾನ. ನೋಡ್ರಿ, ಶಾಪ ಮರಣವನ್ನ ಕೊಡುತ್ತದೆ, ಋಣ ದಾರಿದ್ರ್ಯವನ್ನ ಕೊಡುತ್ತದೆ, ಪಾಪ ರೋಗಗಳನ್ನು ಕೊಡ್ತದ ನಿಯಮದ. ಇವತ್ತೇನ್ರಿ ನಮಗ ಅಲ್ಪಾಯು ಆಯುಷ್ಯನೊಳಗ ಮರಣ ಬರ್ತಾವಂದ್ರೆ ಶಾಪ ಇರ್ತದ. ಅಲ್ಪಾಯು ಅದಾನ, ಜಲ್ದಿ ಮರಣ ಬರಾಕತ್ತದಂದ್ರೆ ಶಾಪ ಇದೆ, ಶಾಪ ಮರಣವನ್ನು ತಂದು ಕೊಡ್ತದ. ಬರೇ ಋಣದಾಗ ಅದಾನ, ಇನ್ನೊಬ್ಬರ ಋಣದೊಳಗದಾನ. ಜೀವನದಾಗ ಯಾರಿಗೆ ಒಂದು ರೊಟ್ಟಿ ಕೊಟ್ಟಿಲ್ಲ, ಒಂದು ಮುಟ್ಟಿಗೆ ಜ್ವಾಳ ನೀಡಿಲ್ಲ, ಎಂದು ಶಾಸ್ತ್ರ ಪುರಾಣಗಳನ್ನ ಕೇಳಿಲ್ಲ, ಎಂದು ದೇವರಿಗೆ ಬಂದಿಲ್ಲ. ಬರೇ ಋಣಭಾರದ, ಭೂಮಿ ತಾಯಿಯ ಋಣ ಅದ, ನೀರು ಕುಡಿದು ಜಲದ ಋಣ ಅದ, ಅಗ್ನಿ ದೇವನ ಋಣ ಅದ. ಕೇವಲ ಋಣ ನಿಮ್ಮ ಮ್ಯಾಲಿತ್ತಂದ್ರೆ ಋಣ ದಾರಿದ್ರ್ಯತನ ತರ್ತದಂದ, ಬಡತನ ತರ್ತದ್ರಿ. ಈಗ ಮಂದಿ ಮನಿಗ್ ಊಟಕ್ಕೆ ಎಷ್ಟ್ ದಿನ ಹೋಗುದ್ರಿ? ಒಂದ್ ದಿನ ಅವ್ರು ಕರೆದ್ರ ಅಂತ ತಿಳ್ಕೊಂಡ್ ಊಟಕ್ಕೆ ಬರ್ರಿವ, ಹೋದ್ರ ಅಷ್ಟು ಮನೆ ಅನ್ನವ್ರು. ಮತ್ ಮರುದಿನ ಕರಿಲಾರ್ದನ ಹೋದ್ರ ಒಟ್ರು. ಅವ್ರು ಚಲೋ ಇದ್ರು, ಬರ್ರಿ ಬರ್ರಿ. ಇವ್ರು ದಿನ ಊಟ ಕೊಡ್ತಾರ ಅಂದ್ರ ನಮ್ಮ ಮನಿಗ್ ಅಡಿಗೆ ಮಾಡುದಾರ ಯಾಕಂದ್ರೆ ಆ ಋಣಭಾರ ಅವ್ರ ಮನಿ ಒಳಗ ಉಣ್ಣೋದರಿಂದ ಆ ಋಣಭಾರ ಏನ್ ಮಾಡತ್ತದಂದ್ರೆ ಅದನ್ನ ಮುಟ್ಟಿಸ್ಲಿಲ್ಲ ಅಂದ್ರ ದಾರಿದ್ರ್ಯತನವನ್ನು ತಂದು ಕೊಡ್ತದ, ಬಡತನ ಬರುತ್ತದೆ. ಪಾಪ ಕರ್ಮಗಳನ್ನು ಮಾಡಿದ್ದ, ಬಾಳ ಪಾಪ ಮಾಡಿದ್ದ. ಪಾಪ ಏನು ಮಾಡುತ್ತದಂದ್ರೆ ರೋಗಗಳನ್ನು ತಂದು ಕೊಡ್ತದ. ಏನ್ರಿ ನಾವು ಬರೇ ದವಾಖಾನಿಗೆ ಅಡ್ಡಾಡೋದಾಗ್ಯದ, ಬರೇ ಗುಳಿಗಿನ ತಗೊಳ್ಳೋದಾಗ್ಯದ ಅಂತಂದ್ರೆ ಅದು ಪಾಪದ ಫಲ. ಹೀಗೆ ಎಲ್ಲಿಗೆ ಬಂದ್ರು ಶಾಪ ಕೊಟ್ರ ಮರಣ ಆಗ್ತದಂತ ಮಾಂದಾತ ರಾಜರು ಇನ್ನು ಏನ್ ಮಾಡ್ಬೇಕು? 50 ಮಂದಿ ನನ್ನ ಪುತ್ರಿಯರದಾರಿ, ಆಕಿನ್ ಮಾಡ್ಕೋ ಈಕಿನ್ ಮಾಡ್ಕೋ ಅಂದ್ರ ಸಮಸ್ಯೆ ಆಗ್ತದೆ. ನೀವು ಒಂದ್ ರೂಮ್ನ್ಯಾಗ ಕುಂದ್ರಿ, ನಾನು ನಮ್ಮ ಹೆಣ್ಣು ಮಕ್ಕಳನ್ನ 50 ಮಂದಿ ಪಾಳೆ ಸಾಲಕ ಕಳಿಸ್ತೀನಿ, ಅದ್ರಾಗ ನಿಮಗೆ ಯಾರ ಮನುಷ್ಯಗೆ ಬರ್ತಾರ ಮಾಡ್ಕೋರ್ರಿ ಅಂತ.
ಆದ್ರ ಗುರುಗಳ ಇಷ್ಟು ವಯಸ್ಸಾಗ್ಯದ, ನಿಮಗೆಲ್ಲ ಬಿಳಿ ಗಡ್ಡ ಬಂದಾವ, ಏನ್ರಿ ಬಡಗಿ ಹಿಡ್ದಿರಿ ನೋಡ್ರಿ, ನಿಮಗ್ ಯಾರ ಹೂ ಅಂತಾರ ಅವ್ರನ್ನ ಮದ್ವಿ ಮಾಡ್ಕೋರ್ರಿ ಅಂದ. ಒಂದ್ ರೂಮ್ನ್ಯಾಗ ಕೂತ್ರಿ ಅವ್ರು. ಮೊದಲೇ ಮಹಾನ್ ತಪಸ್ವಿ. ಹೌದಾ, ನನಗೆಲ್ಲ ಬಿಳಿ ಗಡ್ಡಾಗಿ ನನಗ್ ವಯಸ್ಸಾಗ್ಯದ ಅಂದ ತಕ್ಷಣ ತಮ್ಮ ಹಸ್ತ ಇಷ್ಟ ಹಿಂಗ ಮಾಡ್ಕೊಂಡ್ ಬಿಟ್ರು. 25 ವರ್ಷದ ಯುವ ರಾಜಕುಮಾರ ಆದ್ರ ರೂಮ್ನ್ಯಾಗ. 25 ವರ್ಷದ ಯುವರಾಜ ಕುಮಾರ ಆದ 50 ಮಂದಿ ಹೆಣ್ಣು ಮಕ್ಕಳನ್ನ ಪಾಳೆ ಹಚ್ಚಿದಲ್ಲಿ ಹೋಗುವ, ನಿನಗ್ ಮನ್ಸಿಗೆ ಬಂದ್ರ ನೀವು ಹೂ ಅಂದ್ರ ಮದ್ವಿ ಮಾಡ್ಕೊಂತ ಪಾಳೆ ಹಚ್ಚಿದ. ಒಂದೇದಾಕಿ ಬಂದಳ್ರಿ. ಒಂದೇದಾಕಿ ಬಂದ್ಲು, ನೋಡಿದ್ಲ ಅವನ್ನ. ರಾಜಕುಮಾರ 25 ವರ್ಷದ ಯುವ ತರುಣ. ಆಕೆ ಅಂದ್ಲು, ನಾವ್ ಅಲ್ಲಿ ಅಂದ್ರ ಇನ್ನ 49 ಅದಾವ ಹಿಂದ, ನಂದ್ಯಾವಾಗ ಪಾಳೆ ಬರ್ಬೇಕು, ನನಗ ಮನುಷ್ಯಿಗೆ ಬಂದತ್ರಿ, ನಾ ಮಾಡ್ಕೋತೀನಿ ಅಂದಳಾಕಿ. ಒಂದೇದಾಕಿನ ರೀ. ಒಂದೇದಾಕಿ ಅಂದ್ಲು. ಎರಡನೇದಾಕಿ ಬಂದಳ್ರಿ. ಆಕಿ ಅಂದ್ಲು, ನೋಡಿದ 25 ವರ್ಷದ ಯುವ ತರುಣ, ನಂದಿನ್ನ ಹಿಂದ 48 ನಂಬರು, ನಂದ್ ಯಾವಾಗ ಪಾಳಿ ಬರ್ತದ, ನಾ ಮಾಡ್ಕೋತೀನ್ರಿ ಅಂದಳ್ರಿ. ಹಂಗ ಮೂರನೇದಾಕಿ, ನಾಲ್ಕನೇದಾಕಿ ಎಲ್ಲಾರು ಒಬ್ಬೊಬ್ರ ಒಬ್ಬೊಬ್ಬರು ನೋಡಿ ಹೋದ್ರು. ಅವ್ರ 50 ಮಂದಿ ಹೇಳಿದ್ರು ಹೋಗಿ ತಂದಿ ಒಬ್ಬೊಬ್ರ ಇಲ್ಲಿ ನೋಡಾಕಿ ಅಲ್ಲಿ ಬರಾಕಿ, ನೋಡಾಕಿ ಅಲ್ಲಿ ಬರಾಕಿ, ನಾ ಮಾಡ್ಕೋತೀನಿ ಅಪ್ಪಾಜಿ, ನಮ್ಮ 50 ಮಂದಿ ಮಾಡ್ಕೋತೀನಿ ಅಂದ್ರಿ. ಇದು ದೊಡ್ಡ ಸಮಸ್ಯೆ ಚಾಲು ಆಯ್ತಲ್ಲ, ಹೆಂಗ ಬಗೆಹರಿಸುದ್ರಿ ಇದನ್ನ? ಮತ್ತ ಮಾತು ಕೊಟ್ಟ ನಾ ನಿಮಗೆ ಯಾರು ಹ್ಞೂ ಅಂತಾರ ಅವ್ರನ್ನ ಮಾಡ್ಕೋರ್ರಿ ಅಂದಾಗ ಯಾವ ಸೌರಭ ಮಹರ್ಷಿಗಳು ಏನು ಮಾಡಕ್ ಆಗ್ಲಿಲ್ಲ, ಅಷ್ಟೂರ್ನು ಮಾಡ್ಕೋತೀನಿ ಅಂದಗಳೇನ 50 ಮಂದಿನ ಮದ್ವಿ ಮಾಡ್ಕೊಂಡ್ರಿ. ನೋಡ್ರಿ, ಎಷ್ಟ್ ಮಾಡ್ಕೊಳಕ್ ಹೋಗಿದ್ರಿ, ಎಷ್ಟ್ ಮಾಡ್ಕೊಳಕ್ ಹೋಗಿದ್ರಿ? ಇಲ್ಲಿ ಬಹಳ ಆದ್ರಿ ಭೂಮಿ ಮ್ಯಾಲಿನ ಮಂದಿ 1 2 3. ಮೊನ್ನೆ ಒಬ್ಬ ಟಿವ್ಯಾಗ ಬಂತ್ರಿ, ಅದು ಟಿವ್ಯಾಗ ಬಂತು. ಒಬ್ಬವ 5ನೇ ಮದ್ವಿ ಮಾಡ್ಕೊಳಕ್ ಹತ್ತಿದ್ದ, ನೀವು ನೋಡಿರ್ತೀರಿ. 5ನೇ ಮದ್ವಿ ಮಾಡ್ಕೊಳಕ್ ಹತ್ತಿದ್ದ. 4 ಮಂದಿ ಮೊದಲು ಮಾಡ್ಕೊಂಡಾರ ನೋಡ್ರಿ ಅವ್ರು. ಅವ್ರ 4 ಮಂದಿ ಕಸಬರಿಗೆ ತಗೊಂಡ್ ಅವನ್ ಮದ್ವಿ ಮಂಟಪದಾಗ ಬಡಿಯಾಕತ್ತಿದ್ರು ಅವನ್. ಐದನೇದ್ ಬಾಳ ಆದ್ರ ಮುಗೀತಿ. 50 ಮಂದಿ ಪುತ್ರಿಯರನ್ನ ಮದ್ವಿ ಮಾಡ್ಕೊಂಡ. 50 ಮಂದಿ ಪುತ್ರಿಯರನ್ನ ಮದುವೆ ಮಾಡಿಕೊಂಡ ನಂತರ ಮಾಂಧಾತ ರಾಜ ಅವ್ರಿಗೆ ಏನ್ ಬೇಕು ಎಲ್ಲಾ ವ್ಯವಸ್ಥೆಯನ್ನ ಕೊಟ್ಟ. 51 ಮಾಡ್ಕೊಂಡ್ ಬರಾಕ್ ಹೋಗಿ 50 ಮಂದಿ ಮದ್ವಿ ಮಾಡ್ಕೊಂಡು ಮುಂದ ಮುಂದ ಅವ ಹಿಂದಿಂದ ಹೆಣ್ಮಕ್ಳು ಒಟ್ಟು ಬೆನ್ನ ಹತ್ತಿದ್ರಿ. ಹೋಗಿ ಒಂದು ಅರಣ್ಯದಲ್ಲಿ ಹೋಗಿ ಹಿಂಗ್ ತಪಸ್ಸು ಶಕ್ತಿಯಿಂದ ಇಷ್ಟು ಮಾಡಿದ 50 ಮನಿಗಳು ನಿರ್ಮಾಣ ಆದವ್ರಿ.
50 ಮನೆ ನಿರ್ಮಾಣ ಅದು. ಆ ಮನ್ಯಾಗ ಒಬ್ರ, ಆ ಮನ್ಯಾಗ ಒಬ್ರ, ಸಾಲಕ್ಕ 50 ಮಂದಿ ಇಟ್ರು. ಹಂಗ ಸಂಸಾರ ನಡೀತ್ರಿ, 50 ಮಂದಿ ಜೊತೆ ಸಂಸಾರ ನಡೀತಿ. ಒಂದು ವರ್ಷದ ಮ್ಯಾಲ ಮಾಂದಾತ ರಾಜ ಬಂದ. ಏನ್ ಒಬ್ಬ ಮನುಷ್ಯಾಗ 50 ಮಂದಿ ಕೊಟ್ಟಿನಿ, ಅವ ಅರ್ಬಿ ಹರ್ಕೊಂಡ್ ಹೋಗ್ಯಾನೋ ಅದಾನ ನೋಡ್ಬೇಕಂತ ತಂದೆ ಬಂದ್ರಿ. ಹೆಣ್ಣು ಕೊಟ್ಟ ಮಾವ ಬೀಗ ಬಂದಗಳನ್ನ ನೋಡ್ತಾ ಇದ್ದಾನ. ಒಂದು ಊರ ನಿರ್ಮಾಣ ಆಗ್ಯದ. ಅಷ್ಟೂರ್ನು ಮಾತಾಡಿಸಿದ. 50 ಮಂದಿ ಮಕ್ಕಳು ಸುಖದಿಂದ ಇದ್ರು. ಒಟ್ಟೂರು ಒಂದೊಂದು ಹಡ್ದಿದ್ರಿ, 50 ಕೂಸಾಗಿದ್ದವು, 50 ಮಕ್ಳು ಒಟ್ಟು. ಆಕಿಗೊಂದ್ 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 50 ಮಕ್ಕಳಾಗಿದ್ದು ರೀ. ನೋಡಿ ಗಾಬಾದ. ಒಂದು ಊರ ನಿರ್ಮಾಣ ಆಗಿತ್ತು. ಒಂದ್ 10-15 ವರ್ಷ ಹೋಯ್ತ್ರಿ. ಮತ್ತೊಂದೊಂದು ಎಡ್ಡೆಡ್ಡು, ಒಬ್ಬೊಬ್ಬಕಿಗೆ ಮೂರಾದು, 150 ಮಕ್ಕಳದು. ಆಮೇಲೆ ಆ ಮೊದಲು ಹುಟ್ಟಿದ ಹೆಣ್ಣು ಮಕ್ಕಳು ವಯಸ್ಸಿಗೆ ಬಂದ್ರು, ಮದುವಿಗೆ ಬಂದ್ರು. ಇವ್ ಯಾವ ಸೌರಭಿ ಮಹರ್ಷಿ ಅಲ್ಲಿ ವರ ನೋಡಾಕತ್ತಿದ ಮಗಳಿಗೆ, ಆಕಿದೊಂದು ಮಾಡಿದ, ಈ ಮಗಳಿಗೊಂದು ಮಾಡಿದ. ಈ ಒಂದ್ 7-8 ಮಕ್ಕಳನ್ನ ಮಾಡಿಕೊಡದ. ಮೊದಲು ಏನ್ 4 ಮಂದಿ ಮಾಡಿದ್ದಲ್ರಿ, ಅವ್ರು ಡಿಲಿವರಿಗೆ ಬಂದ್ರ, ಅವ್ರು ಡಿಲಿವರಿಗೆ ಬಂದ್ರು. ಮತ್ ಹಂಗ ಇದು ಒಟ್ಟ ನೋಡ್ರಿ ಸೋಲಿಲ್ಲದ ಇದು. ಲಾಸ್ಟ್ ಮಕ್ಕಳ ಲಗ್ನ ಅವ್ರದ್ದು ಒಟ್ಟ ಹುಚ್ಚ ಹಿಡ್ದು ಹೋಗ್ಬಿಡುತ್ತೆ. ಅವ್ನು ಒಂದಾಗನ ಒಂದು, ಒಂದಾಗನ ಒಂದು ಲಗ್ನ ಮಾಡುದು, ಕಳಿಸುದು, ಕರ್ಕೊಂಬರುದು, ಹುಚ್ಚಿಡದು. ಲಾಸ್ಟಿಗೆ ಏನ್ ಮಾಡಿದಪ್ಪ ಅಂದ್ರ, ಭಗವಂತ ಯಾವ ಕಾರಣದಿಂದ ನಾ ಬಂದು ಸಿಕ್ಕೊನ್ಯೋ ಗೊತ್ತಿಲ್ಲ ಅಂತೇಳಿ ಹೇಳು ಹೆಸರಿಲ್ಲದ 50 ಮಂದಿ ಅವ್ 150 ಮಕ್ಕಳು ಬಿಟ್ಟ ಮತ್ತೆ ಎಲ್ಲಿ ಹೋದ ಅಂದ್ರೆ ತಪಸ್ಸಿಗೆ ಹೋದ ಅಂತ ಬರ್ತದ. ಹೇಳು ಹೆಸರಿಲ್ಲದ ಎದಕ್ ಬಂದ್ರಿ? ಒಂದ್ ಮದ್ವಿ ಮಾಡ್ಕೊಳಕ್ ಬಂದ. ಹಿಂಗಾಗ್ಯದ ಇಲ್ಲಿ ನಮ್ದು ಪರಿಸ್ಥಿತಿ, ಹೌದಲ್ರಿ? ಒಂದ್ ಮದ್ವಿ ಮಾಡ್ಕೊಳ್ಕೊಡ್ದ ಅಲ್ಲಿ ಒಂದು ಚೈ ಬೇ ಚೌಳಿಕಾಯಿ ಬೆಂಡಿಕಾಯಿ ಏನ್ ಒಂದ್ ಎರಡು ಆದ್ರೂ ಪುಣ್ಯ ನಿಮ್ದು. ಇಷ್ಟೆಲ್ಲಾ ಬಿಟ್ಟು ಬರ್ತೀರ ಅಂದ್ರೆ ದೊಡ್ಡ ಪುಣ್ಯ ಅದ. ಅದಕ್ಕ ಇಟಗಿ ಭೀಮಾಂಬಿಕಾ ತಾಯಿಯ ಮದುವೆ ಏನಾಗತ್ತದಂದ್ರೆ, ಯಾವ ಧರ್ಮ ದೇವರು ಮೊದಲೇ ಅನುಗ್ರಹ ಮಾಡಿದ ಹಾಗೆ ಅಲ್ಲಿ ಏನ್ ಕಂಡೀಷನ್ಗಳನ್ನ ಹಾಕೊಂಡು ಬಂದಿದ್ದು ಅಂತ ಶ್ರೇಷ್ಠವಾಗಿರುವಂತಹ ಚರಿತಾಮೃತ ನಡ್ಕೊಂಡು ಬರ್ತದ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮದುವೆ ಸಮಾರಂಭ ನಡ್ಕೊಂಡು ಬರ್ತದ. ಅದಕ್ಕೀ ಮೊದಲು ಏನಾಗ್ತದಂತಂದ್ರೆ ಒಬ್ಬ ಮಹಾತ್ಮರು ಆಗಿ ಹೋಗ್ತದೆ. ಒಬ್ಬ ಮಹಾತ್ಮ ಹಿಂಗಾಗಿ ಹೋಗ್ತಾನ. ಈ ಜಗತ್ತಿನೊಳಗೆ ಏನಾಗ್ಯದ ಅಂತಂದ್ರೆ, ಒಬ್ರು ಮದುವೆಗಾಗಿ ಚಿಂತೆಯನ್ನ ಮಾಡುದು, ಒಬ್ರು ಮಕ್ಕಳಿಗಾಗಿ ಚಿಂತೆಯನ್ನ ಮಾಡುವುದು, ಒಬ್ರು ಹೊಲಕ್ಕಾಗಿ ಚಿಂತೆ ಮಾಡುವುದು. ಅದಕ್ಕೆ ಸಾವಿರಾರು ದುಃಖಗಳು ಅಂತಾರ ಅವ್ರು.
ಒಬ್ಬ ಹೆಣ್ಮಗಳು ಮದುವೆ ಮಾಡ್ಕೊಂಡಿದ್ಲು. 10-12 ವರ್ಷ ಸಮಯ ಹೋಗಿತ್ರಿ, ಮಕ್ಕಳಾಗಿದ್ದಿಲ್ಲ. ಆ ತಾಯಿ ಹೋಗಲಾರದ ಗುಡಿ ಇಲ್ಲ, ನಮಸ್ಕಾರ ಮಾಡಲಾರದ ದೇವರಿಲ್ಲ, ಆ ಹೆಣ್ಮಗಳು ಆಚರಿಸಲಾರದಂತ ವ್ರತ ಇಲ್ಲ. ಏನ್ ಹೇಳತ್ತಾರ ಎಲ್ಲ ಮಾಡಿದ್ರು. 12-13 ವರ್ಷ ಹೋಗಿದ್ರು, ಮಕ್ಕಳಾಗಿದ್ದಿಲ್ಲ. ಮನೆಗೆ ಯಾರೇ ಸಂತರು ಶರಣರು ಮಹಾತ್ಮರು ಬಂದ್ರು ಪಾದಕ್ಕೆ ಬೀಳುದು, ಯಪ್ಪ ನನಗ ಮಕ್ಕಳಾಗಿಲ್ಲ, ನನಗ ಮಕ್ಕಳಾಗಿಲ್ಲ, ಇದೇ ಒಂದು ದೊಡ್ಡ ಚಿಂತೆ ಆಗಿ ಬಿಟ್ಟಿತ್ತು. ಒಮ್ಮೆ ಒಂದು ಘಟನೆ ನಡ್ಕೊಂಡು ಹೋಗ್ತದ. ಒಬ್ಬ ಮಹಾತ್ಮ ಬರ್ತಾ ಇದ್ದಾನ ಆಕಸ್ಮಿಕವಾಗಿ. ಅದಕ್ಕೆ ಭಕ್ತಿ ಮಾತ್ರವನ್ನು ಮಾಡುವಂಗನೆ ಮುಕ್ತಿಯನ್ನು ಒಲಿದೀಯುವ ಈಶನು ಅಂತ. ನಾವು ಭಕ್ತಿಯನ್ನು ಬಿಡಬಾರದು. ಪರಮಾತ್ಮ ಯಾರ ರೂಪದಾಗ ಬರ್ತಾನೋ ಗೊತ್ತಿಲ್ಲ. ಒಬ್ಬ ಸಂತ, ಒಬ್ಬ ಮಹಾತ್ಮ ಬರ್ತಾನ, ಮನಿ ಮುಂದೆ ಬಂದು ಭಿಕ್ಷಾಂದೇಹಿ ಅಂತ. ಆ ಹೆಣ್ಮಗಳು ಒಂದು ಚರಿಗೆ ನೀರ್ ಪಾದಕ್ಕೆ ಹಾಕಿದ್ಲು, ವಿಭೂತಿ ಹಚ್ಚಿದ್ಲು, ಪತ್ರಿ ಏರ್ಸಿದ್ಲು, ಒಳಗ ಕರ್ಕೊಂಡು ಹೋದ್ಲು, ಪ್ರಸಾದ ಮಾಡಿಸಿದ್ಲು. ಪ್ರಸಾದ ಮಾಡಿಸಿ ಕಾಲಿಗೆ ನಮಸ್ಕಾರ ಮಾಡಿದ್ಲು, ಅಳಾಕತ್ತಿದ್ಲು. ಎಷ್ಟ್ ಅತ್ಲು ಅಂತ ಕೇಳಿದ್ರೆ ಆ ಒಬ್ಬ ಮಹಾತ್ಮನ ಎರಡೂ ಪಾದಗಳು ತೊಯ್ದು ಹೋಗಿದ್ದು ರೀ. ಯಾಕಮ್ಮ ಯಾಕೆ ಅಳ್ತಾ ಇದ್ದಿ, ಏನು ತೊಂದರೆ ಆಗ್ಯದ ಅಂತಂದ್ರೆಪ್ಪ, ನಾ ಜಗತ್ತಿನೊಳಗ ಮಾಡಲಾರದ ವ್ರತ ಇಲ್ಲ, ನಮಸ್ಕಾರ ಮಾಡಲಾರದ ದೇವರಿಲ್ಲ, ನಾ ನೀಡಲಾರದ ದಾನ ಧರ್ಮಗಳು ಇಲ್ಲಿ ಇಷ್ಟೆಲ್ಲಾ ಮಾಡಿದ್ರು ನನಗ ಮಗುವಿಂದ ಒಂದು ಕೊರತೆಗೆದ, ಮಗು ಇಲ್ಲ. ಆವಾಗ ಕರುಣಾಮಯಿಯಾಗಿರುವಂತ ಸದ್ಗುರುನಾಥ ಒಬ್ಬ ಮಹಾತ್ಮರ ಕೈಯಿಂದ ಏನಾರ ಬಂದ್ರ ಅವ್ರ ತಪಸ್ಸನ್ನು ಕಟ್ಕೊಂಡು ಬರ್ತದ. ನೀವೊಬ್ರು ಮಹಾತ್ಮರಿಗೆ ನಮಸ್ಕಾರ ಮಾಡಿದ್ರ ಅವ್ರ ಪುಣ್ಯ ಬರ್ತದ. ರೋಗಾದಿಗಳಿದ್ರ ಮಹಾತ್ಮರ ಪಾದದ ಮ್ಯಾಲ ಬಿದ್ರ ಅದನ್ನ ತಗೊಂತಾರ, ತಮ್ಮ ಆರೋಗ್ಯವನ್ನ ಭಕ್ತರಿಗೆ ಕೊಡ್ತಾರ ಸಂತರು ಶರಣರು ಮಹಾತ್ಮರು. ಜೋಳಿಗೆ ಹಿಂಗ ಕೈ ಹಾಕಿದ್ರು, ಹಾಕಿದಗಳನ್ನ ಏನಾಯ್ತು ಅಂದ್ರ ಒಂದು ಉತ್ತತ್ತಿ ಬಂತು. ಉತ್ತತ್ತಿನ ಅಂತಿರಲ್ರಿ ಇಲ್ಲಿ ಕಾರಿಕ ಅಂತಾರ. ಉತ್ತತ್ತಿ ಬಂತ್ ಹಿಂಗ ತಗೊಂಡ್ರು, ಅದನ್ನ ಮಂತ್ರಿಸ ಆ ಹೆಣ್ಮಗಳಿಗೆ ಕೊಟ್ರಿ, ಇದನ್ನ ತಿನ್ನವ ನಿನಗ ಮಗು ಆಗುತ್ತದ ಅಂದ್ರ. ಆ ಹೆಣ್ಮಗಳು ಸಂತೋಷದಿಂದ ಭಕ್ತಿಯಿಂದ ಏನು ಮಾಡಿದ್ಲು ಅಂದ್ರ ಉತ್ತತ್ತಿಯನ್ನ ತಿಂದ್ಲು, ಭಗವಂತನ ಚಿಂತನ ಮಾಡ್ತಾ ಇದ್ಲು. ಹಿಂಗೆ ಆ ಉತ್ತತ್ತಿ ತಿಂದ್ಲು. ಮುಂದೆ ಏನಾಯ್ತು ಅಂದ್ರೆ ಒಂದು 3-4 ತಿಂಗಳು ಹೋಗ್ತದ, 3 ತಿಂಗಳ ಗರ್ಭಿಣಿ ಆಗ್ತಾ ಇದ್ದಾಳೆ 12 ವರ್ಷದ ಮೇಲೆ. ಬಹಳ ಸಂತೋಷ ಆಯ್ತು ಹೆಣ್ಮಗಳಿಗೆ. ಹೋಯ್ತು 3 ತಿಂಗಳ 4 ತಿಂಗಳ, 9 ತಿಂಗಳ 9 ದಿವಸ ಆಗ್ತದ. ಒಂದು ಗಂಡು ಮಗುವಿಗೆ ಜನ್ಮವನ್ನು ಕೊಟ್ಲು. ಆಕಿ ಏನು ವೃತ ಮಾಡಿದ್ಲು, ಏನು ಭಗವಂತನ ಚಿಂತನೆಯನ್ನ ಮಾಡಿದ್ಲು, ನಂಬಿಕೆಯನ್ನ ಇಟ್ಟಿದ್ಲು. ಆ ಮಹಾತ್ಮನ ಒಂದು ಹಸ್ತ ಆಶೀರ್ವಾದದಿಂದ ಒಂದು ಗಂಡು ಮಗು ಆಯ್ತು.